ಎಲ್ಲರಿಗೂ ನಮಸ್ಕಾರ. Geetha Aduge Maneಗೆ ಸ್ವಾಗತ. ಇವತ್ತು ನಾನು ಗೋಧಿ ಪಾಯಸ ಮಾಡ್ತಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಎರಡು ಬಟ್ಲು ಗೋಧಿ ತಗೊಂಡನಿ. ಮಾಮೂಲಿ ಗೋಧಿ ಹಿಟ್ಟು ಹಾಕ್ಸಕ್ಕೆ ತರಿಸ್ತೀವಲ್ಲ, ಅದೇ ಗೋಧಿನೇ. ಈ ಬಟ್ಲದಿಂದ ಎರಡು ಬಟ್ಲು ಹಾಕೊಂಡನಿ. ಇವನ್ನ ತೊಳಿತೀನಿ. ಒಂದು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಕೈ ಆಡಿ ಹಿಂಗೆ ತೆಗೆದು ಬಿಡ್ಬೇಕು ಬೇಗ, ನೆನೆಸೋದೇನು ಬೇಡ. ನೋಡಿ, ಇವಾಗಲೇ ತೆಗಿತದನಿ. ನೀರಿರೋದೆಲ್ಲ ತೆಗೆದ್ಬಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ಜಾರಿಗೆ ಹಾಕ್ಯಂತೀನಿ. ಇಷ್ಟು ಹಾಕ್ಯಂತೀನಿ ಸಾಕು. ನುಚ್ಚು ಮಾಡ್ತಾನೆ, ಇದನ್ನು ಮಿಕ್ಸಿಯಾಗ ಮಾಡ್ತೀನಿ. ಇವಾಗ ಮಿಕ್ಸಿ ಮಾಡ್ತೀನಿ. ನುಚ್ಚು ನೋಡ್ರಿ, ಇಷ್ಟು ದಪ್ಪ ಇರಲಿ. ಮಿಕ್ಸಿ ಮಾಡಿರೋ ನುಚ್ಚ ಒಣ ಹಾಕ್ತೀನಿ. ನಮ್ಮ ಮರದ ಮೇಲೆ ಒಣ ಹಾಕ್ತೀನಿ. ಸ್ವಲ್ಪ ಅದಾವ ಅಂತೇಳಿ ಇಲ್ಲೇ ಒಣ ಹಾಕ್ತೀನಿ. ನೀವು ಬೇಕಿದ್ರೆ ಬಟ್ಟೆ ಮೇಲೆ ಒಣ ಹಾಕ್ರಿ, ಜಾಸ್ತಿ ಇದ್ದರೆ. ಒಂದು ಅರ್ಧ ಗಂಟೆ ಆರಲಿ. ಮಿಕ್ಸಿ ಮಾಡಿ ಒಣ ಹಾಕಿದ್ನೆಲ್ಲ, ಇವಾಗ ಡ್ರೈ ಆಗಿದೆ. ಇವಾಗ ಇದನ್ನು ಚಪ್ಪರಿಸ್ಗೆ ನಾನು ತರಿ ಎಲ್ಲ ಹೊರಗೆ ಹೋಗಲಿ. ಚಪ್ಪರಿಸಿ ತಗೊಂಡದನಿ. ನುಚ್ಚು ಮಾಡ್ಕೊಂಡಿದ್ನೆಲ್ಲ ಅದನ್ನು ಕುಕ್ಕರ್ ಒಳಗೆ ನೆನೆ ಇಡ್ತೀನಿ. ಇದಕ್ಕೆ ನೀರು ಹಾಕ್ತೀನಿ. ಮೂರರಷ್ಟು ನೀರು ಹಾಕ್ತದೀನಿ. ಒಂದು ಭಾಗ ನುಚ್ಚಿಗೆ ಮೂರರಷ್ಟು ನೀರು ಹಾಕಿದ್ದೀನಿ. ನೆನೆಲಿದು ಎರಡು ತಾಸು ಎರಡು ತಾಸು ನೆನೆ ಇಟ್ಟಿದ್ದೆ ಗೋಧಿ ನುಚ್ಚು. ಇವಾಗ ನೆಂದದವು. ಅದಕ್ಕೆ ಖರ್ಜೂರ ಹಾಕ್ತದೀನಿ, ಒಣ ಖರ್ಜೂರ, ಉತ್ತತ್ತೆ ಹಣ್ಣು ಅಂತಾರಲ್ಲ ಅದು. ಸ್ವಲ್ಪ ಉಟ್ಟಾಡಿ ಲಿಡ್ ಕ್ಲೋಸ್ ಮಾಡ್ತೀನಿ. ಒಂದು ನಾಲ್ಕರಿಂದ ಐದು ವಿಜಿಲ್ ಕೂಗಿಸ್ಬೇಕು. ಅರ್ಧ ಕೆ ಜಿ ಗೋಧಿ ತಗೊಂಡಿದ್ದೆ, ಮುಕ್ಕಾಲು ಕೆ ಜಿ ಬೆಲ್ಲ ತಗೊಂತೀನಿ. ಗೋಧಿ ಗೋಧಿ ನುಚ್ಚು ಬೇಯಕ್ಕೆ ಇಟ್ಟಿದ್ದೀನಿ. ಅಷ್ಟರೊಳಗೆ ಇದು ಪಾಕ ಥರ ಬೆಲ್ಲ ಕುದಿಸ್ಕೊಂಬಿಡೋಣ. ಬೆಲ್ಲ ಕುದಿಯೋಕೆ ಇಟ್ಟಿದ್ನೆಲ್ಲ, ಒಂದು ಹದಿನೈದು ನಿಮಿಷ ಕುದಿಸಿದ್ದೀನಿ ಮೀಡಿಯಮ್ ಉರಿಯಲ್ಲಿ. ನುಚ್ಚು ಬೆಂದಿದೆ ಅಂತ ನೋಡೋಣ.
ಬೆಂದಿದೆ. ಇದು ಕೆಳಗೆ ತಳ ಹಿಡಿತೈತಿ, ಸ್ವಲ್ಪ ಸ್ಪೂನಿಂದ ಕೈ ಆಡ್ಬೇಕು ಸ್ವಲ್ಪ. ಮತ್ತೆ ಕುದಿಯಕ್ಕೆ ಇಡ್ತಾನೆ ಸ್ವಲ್ಪ. ಅದಕ್ಕೆ ಪಾಕ ಹಾಕ್ತಾನೀಗ. ಬೆಲ್ಲ ಕುದಿಸಿ ಇಟ್ಕೊಂಡಿದ್ನೆಲ್ಲ ಅದನ್ನ ಹಾಕ್ತೀನಿ. ಬೆಲ್ಲ ನುಚ್ಚಿನ ಜೊತೆಗೆ ನೀಟಾಗಿ ಕುದ್ದತಿ. ಹಾಲು ಹಾಕ್ತೇನೆ ಒಂದು ಅರ್ಧ ಲೀಟ್ರ್ ಕಾದಿರೋ ಹಾಲು. ನೀಟಾಗಿ ಕುದ್ಸೋಣ. ಹಸು ಹಾಲು ಹಾಕಿದ್ನಲ್ಲ, ಒಂದು ಹದಿನೈದು ನಿಮಿಷ ಕುದಿಸ್ತೀನಿ. ಇವಾಗ ಕಾಯಿ ಹಾಲು ಹಾಕ್ತದನಿ. ಸೋಸ್ಕೊಂಡದನಿ, ಕಾಯಿ ತುರಿದು ಮಿಕ್ಸಿಗೆ ಹಾಕ್ಕೊಂಡು ಸೋಸ್ಕೊಂಡನಿ. ಇದನ್ನೊಂದು ಐದು ನಿಮಿಷ ಕುದಿಸ್ತೀನಿ. ಆಗಿದೆ, ಚೆನ್ನಾಗಿ ಕುದ್ದಿದೆ. ಆಫ್ ಮಾಡ್ತೀನಿ ಇವಾಗ. ಎರಡು ಸ್ಪೂನ್ ತುಪ್ಪ ಹಾಕ್ಯಂತದನಿ. ತುಪ್ಪ ಕಾದ ನಂತರ ಗೋಡಂಬಿ ಬಾದಾಮಿ ಹಾಕ್ತದನಿ. ಕೊನೆಯದಾಗಿ ಗೋಡಂಬಿ ಬಾದಾಮಿ ಫ್ರೈ ಮಾಡ್ಕೊಂಡಿದ್ನೆಲ್ಲ ಅದನ್ನು ಹಾಕ್ತೀನಿ. ಏಲಕ್ಕಿ ಪುಡಿ ಹಾಕಿರಲಿಲ್ಲ, ಏಲಕ್ಕಿ ಪುಡಿ ಹಾಕ್ತದನಿ. ಗೋಧಿ ಪಾಯಸ ಹೇಗೆ ಮಾಡಿದೆ ಅಂತ ನೋಡಿದ್ರಲ್ಲ, ಆವಾಗಲೇ ಎಷ್ಟು ತೆಳ್ಳಗಿತ್ತು, ಈಗ ನೋಡ್ರಿ ಎಷ್ಟು ಗಟ್ಟಿಯಾಗಿದೆ, ಭಾಳ ಟೇಸ್ಟಿಯಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.